ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡ್ಕಾಡ್ತಿದ್ದೆ. ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು. ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದಿದ್ದು.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಎಲ್ಲರೂ ಒಂದು ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಇದು ತುಂಬ ವಿಶೇಷವಾದ ಒಂದು ಔಷಧಿಯನ್ನು ತೆಗೆದುಕೊಂಡು ಬಂದಿದ್ದೇನೆ. ಈ ಸಮಸ್ಯೆ ಏನಂತಂದರೆ ತಲೆಯಲ್ಲಿ ಒಟ್ಟು ಆಗ್ತಕ್ಕಂಥದ್ದು. ತಲೆಯಲ್ಲಿ ತುಂಬ ಒಟ್ಟು ಬರುತ್ತೆ, ತಲೆ ಕೂದಲು ಉದುರ್ತಕ್ಕಂಥದ್ದು, ಮತ್ತು ತಲೆ ಕೂದಲು ಸೊಂಪಾಗಿ ಬೆಳೀತಾ ಇಲ್ಲ. ನೋಡಿ ಸ್ನೇಹಿತರೆ, ಮೂರು ಸಮಸ್ಯೆಗೆ ಒಂದೇ ಸರಳವಾದ ಮನೆಮದ್ದು. ಮೂರು ಸಮಸ್ಯೆಗೂ ಕೂಡ ಒಂದೇ ಸರಳವಾದ ಮನೆಮದ್ದು ಮತ್ತು ಗಿಡಮೂಲಿಕೆಯನ್ನು ಬಳಸಿ ಯಾವುದೇ ಶಾಂಪನ್ನು ಬಳಸ್ದೇನೆ, ಶಾಂಪೂವಿನ ರೀತಿಯಲ್ಲೇ ಕೆಲಸ ಮಾಡ್ತದೆ. ಯಾವುದೇ ಶಾಂಪನ್ನು ಬಳಸ್ದೇನೆ ತಲೆಯಲ್ಲಿ ಬರ್ತಕ್ಕಂಥ ಒಟ್ಟು, ತಲೆ ಕೂದಲು ಜಾಸ್ತಿಯಾಗಿ ಉದುರುತ್ತೆ ಮತ್ತು ತಲೆ ಕೂದಲು ಸೊಂಪಾಗಿ ಬೆಳೀತಾ ಇಲ್ಲ, ಹೇರಳವಾಗಿ ದಟ್ಟವಾಗಿ ತಲೆ ಕೂದಲು ಬೆಳೀತಾ ಇಲ್ಲ ಅನ್ನೋ ಸಮಸ್ಯೆಗೆ ಇವತ್ತು ಒಂದು ಅದ್ಭುತವಾದ ಮನೆಮದ್ದನ್ನು ನಾನು ತೆಗೆದುಕೊಂಡು ಬಂದಿದ್ದೀನಿ. ಅದ್ಭುತವಾದ ಗಿಡಮೂಲಿಕೆಯನ್ನು ನಾನು ಇವತ್ತು ತೆಗೆದುಕೊಂಡು ಬಂದಿದ್ದೀನಿ ಸ್ನೇಹಿತರೆ. ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು. ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಬೆಲ್ ಬಟನನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ. ಸ್ನೇಹಿತರೆ, ಈ ಒಂದು ಸಮಸ್ಯೆಗೆ ಮಾಡಬೇಕಾಗಿರೋದಿಷ್ಟೇ. ನಾವು ನಿಂಬೆ ಹಣ್ಣನ್ನು ಏನು ಮಾಡ್ತೀವಿ ಅಂದರೆ ಅದರ ಆ ರಸವನ್ನು ತೆಗೆದು ಸಿಪ್ಪೆಯನ್ನು ಬಿಸಾಕ್ತೀವಿ. ದಯಮಾಡಿ ಸಿಪ್ಪೆಯನ್ನು ಬಿಸಾಕಬೇಡಿ. ಅದರ ಎಲ್ಲ ಸಿಪ್ಪೆಯನ್ನು ಸಂಗ್ರಹಣೆ ಮಾಡಿ ಪುಡಿ ಮಾಡಿ ಇಟ್ಕೊಳ್ಳಿ. ಒಂದು ಗಾಜಿನ ಶೀಶೆ ಒಳಗಡೆ ಪುಡಿ ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ. ಈ ಪುಡಿ ಮಾಡಿ ಇಟ್ಟಂಥ ಈ ಪೌಡ್ರ ಜೊತೆಗೆ ಏನು ಮಾಡಬೇಕಂತಂದರೆ ಶೀಗೆಕಾಯಿ, ಶೀಗೆಕಾಯಿ ಪೌಡ್ರಲ್ಲ, ಶೀಗೆಕಾಯಿನ ತೆಗೆದುಕೋಬೇಕು. ಶೀಗೆಕಾಯಿಯನ್ನು ತೆಗೆದುಕೊಂಡು ಇದನ್ನು ನಿಂಬೆ ಹಣ್ಣಿನ ಆ ಆ ಸಿಪ್ಪೆಯನ್ನು ಪುಡಿ ಮಾಡಿರ್ತಕ್ಕಂಥ ಆ ಪುಡಿ ಮತ್ತು ಸೀಗೆಕಾಯಿನ ಎರಡನ್ನು ನೆನೆ ಹಾಕಿ ನೀರಿನಲ್ಲಿ ಪೇಸ್ಟ್ ಮಾಡ್ಕೊಳ್ಳಿ, ರುಬ್ಕೊಳ್ಳಿ ಸ್ನೇಹಿತರೆ. ಇದನ್ನು ಸ್ನಾನ ಮಾಡಬೇಕಾದ್ರೆ ನಮ್ಮ ತಲೆಗೆ ಬಳಸಿದ್ರೆ ಶಾಂಪೂವಿನ ರೀತಿಯಲ್ಲೂ ಕೂಡ ಇದು ಕೆಲಸ ಮಾಡುತ್ತೆ. ತಲೆಯಲ್ಲಿ ಇರತಕ್ಕಂಥ ಒಟ್ಟನ್ನು ತೆಗೆದಾಕುತ್ತೆ ಮತ್ತು ಕೂದಲು ಹೇರಳವಾಗಿ ಮತ್ತು ದಟ್ಟವಾಗಿ ಬೆಳಲಿಕ್ಕೆ, ಉದ್ದವಾಗಿ ಬೆಳಲಿಕ್ಕೆ ತುಂಬ ಅದ್ಭುತವಾದ ಒಂದು ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ಈ ಒಂದು ಗಿಡಮೂಲಿಕೆಯನ್ನು ಬಳಸಿ ಅಂತ ನಾನು ಈ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಯಾವುದೇ ಕೆಮಿಕಲ್ ಇಲ್ಲ. ನಮ್ಮ ತಲೆಯಲ್ಲಿ ಎಲ್ಲ ಕೆಮಿಕಲನ್ನು ಬಳಸಿ ಕಪ್ಪಿರ್ತಕ್ಕಂಥ ಕೂದಲು ಬೆಳ್ಳಗಾಗ್ತವೆ. ಈ ಒಂದು ಸಮಸ್ಯೆ ಇದರಲ್ಲಿಲ್ಲ ಸ್ನೇಹಿತರೆ. ಇಂಥ ಒಂದು ಅದ್ಭುತವಾದ ಗುಣಗಳನ್ನು, ನೈಸರ್ಗಿಕ ಗುಣಗಳನ್ನು ಹೊಂದಿರತಕ್ಕಂಥ ಈ ಒಂದು ಗಿಡಮೂಲಿಕೆಯನ್ನು ಬಳಸಿ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ಈ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ.
sasyamrutha ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನಲ್ಲಿ ತುಂಬ ವಿಶೇಷವಾದ ಗಿಡಮೂಲಿಕೆಗಳನ್ನು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಖರ್ಚಿಲ್ಲದೆ ಔಷಧಿನ ಯಾವ ರೀತಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ತುಂಬ ಕಡಿಮೆ ಖರ್ಚಿನಲ್ಲಿ ಔಷಧಿ ಮಾಡ್ಕೊಳ್ಳೋದನ್ನು ಪರಿಚಯ ಮಾಡಿಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇನ್ನು ಮುಂದೆ ಇನ್ನೂ ಸಾವಿರಾರು ವೀಡಿಯೋಗಳನ್ನು ತೆಗೆದುಕೊಂಡು ನಾನು ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ sasyamrutha ಪಾರಂಪರಿಕ ನಾಟಿ ಮನೆಮದ್ದು. ನಮಸ್ಕಾರ ಸ್ನೇಹಿತರೆ.